Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇದೆ. Children's day ಸ್ಪೆಷಲಾಗಿ ಅವನಿಗೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇರೋದ್ರಿಂದ ನಾನು ಇವತ್ತು ಅವನ್ನ ಫಾರ್ಮರ್ ಮಾಡ್ತಿದ್ದೀನಿ. ಅವರು ಸ್ಕೂಲಲ್ಲಿ ಮೊದಲೇ ಮೆನ್ಷನ್ ಮಾಡಿದರು, ಹೇಳಿದರು, ಯಾವುದೇ ರೀತಿ ರೆಂಟೆಡ್ ಡ್ರೆಸ್ not allowed, ಮನೇಲೇ ಓನಾಗಿ ಕ್ರಿಯೇಟ್ ಮಾಡಿ ಹಾಕಿ ಕಳಿಸ್ಬೇಕು ಅಂತ. ಸೊ ಅದರಿಂದಾಗಿ ನಾನು ಅವನಿಗೆ ಫಾರ್ಮರ್ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಅವನಿಗೂ ಇಷ್ಟ ಆಗುತ್ತೆ, ಮತ್ತು ಹಳ್ಳಿ ಕಡೆ ಇದನ್ನು ಒಂದು ಸಲ ಮಾಡಿ ತೋರಿಸೋಣ ಅಂತ ಹೇಳಿ ಅವನು ಡಾಕ್ಟರ್ ಮಾಡಮ್ಮ ಅಂತ ಹೇಳ್ತಿದ್ದ. ಬೇಡ, ಡಾಕ್ಟರ್ ಆ ಥರದವರೆಲ್ಲ ತುಂಬ ಜನ ಬರ್ತಾರೆ, ಫಾರ್ಮರ್ಸ್ ಯಾರೂ ಬರಲ್ಲ ಚಿನ್ನು, ಸೊ ನೀನು ಫಾರ್ಮರಾಗಿ ಹೋಗು ಅಂತ ಹೇಳಿ ಅವನಿಗೆ ಫಾರ್ಮರ್ ರೀತಿ ರೆಡಿ ಮಾಡಿದ್ದೀನಿ. ಅವನಿಗೂ ಇಷ್ಟ ಆಯಿತು. ಆಮೇಲೆ ಹ್ಞೂ ಸರಿ ಆಯಿತು ಅಂತ ಸಂಜುನೂ ಹಾಗೆ ಹೇಳಿದರು, ಫಾರ್ಮರ್ ಮಾಡೋಣ ಬಿಡು, ಬೇರೆದೆಲ್ಲ ಹಾಕ್ಕೊಂಡು ಬರ್ತಾರೆ ಅಂತ. ಸೊ ಇವಾಗ ನಾನು ರೆಡಿ ಎಲ್ಲ ಮಾಡಿಕೊಟ್ಟೆ. ಸಂಜು ತಿಂಡಿ ಎಲ್ಲ ತಿನ್ನಿಸ್ಬಿಟ್ಟು ಇವಾಗ ಅವನಿಗೆ ಮೀಸೆ ಹಾಕ್ತಿದ್ದಾರೆ. ತಿಂಡಿ ತಿನ್ಸೋಕ್ಕಿಂತ ಮುಂಚೆನೇ ಮೀಸೆ ಎಲ್ಲ ಮಾಡಿಬಿಟ್ರೆ, ಅವ್ನಿಗೆ ಹಾಕೊಟ್ಬಿಟ್ರೆ ತಿಂಡಿ ಜೊತೆ ಅದನ್ನು ಇದು ಮಾಡಿಬಿಡ್ತಾನೆ ಅಂತ ಹೇಳಿ ಅವನಿಗೆ ತಿಂಡಿ ಎಲ್ಲ ಆದಮೇಲೆ ಇವಾಗ ಹಾಕ್ಕೊಟ್ಟಿದ್ದೀವಿ. ಅವನಿಗೆ ಮೀಸೆ ಎಲ್ಲನೂ ಹಾಕ್ಸ್ಕೊಳ್ತಿರೋದ್ರಿಂದ ತುಂಬಾ ಖುಷಿಯಾಗ್ಬಿಟ್ಟಿದೆ.
ನಾನು ದೊಡ್ಡವನಾದ್ರೆ ಹಿಂಗೆ ಆಗಲ್ಲ.
ನಾನು ಕಷ್ಟಗಳು ನೋಡಿ ಕಷ್ಟ ಪರಿಹಾರ ಮಾಡಕ್ ಪ್ರಯತ್ನ ಮಾಡ್ತೀನಿ. ಪ್ರಯತ್ನ ಮಾಡ್ತಿದ್ರೆ ಹೆಂಗೆ? ಇದು not only political gimmick, ದೊಡ್ಡ ನಾಟಕ ಇದು. ದೇವೇಗೌಡರಿಗೆ ಡ್ರಾಮಾ ಮಾಡಬೇಡಿ ಎಂದ ದಿನೇಶ್ ಗುಂಡೂರಾವ್.
ಪಾಪ ಹೆಂಗ್ ಮಾಡ್ದೆ?
ನನ್ನ ಮಗ.
ಸರಿಯಾಗಿ ಇಟ್ಕೊಪ್ಪ.
Come, let's discuss about your fashion show. Tell me. Huh. Come, tell me about your thing.
Hi friends, my name is Dhanvit. I am studying in first standard. My, my section is green. I am telling about farmer. Farmer is the backbone of country. My grandfather is the farmer. ರೈತ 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 ಅನ್ನ ಕೊಡುವ ದಾತ.
Friends, please support farmer ಅನ್ನೋ ಅವ್ರಿಗೆಲ್ಲ ಹೇಳೋ.
Friends, friends support to farmers.
Farmers, all farmers.
All farmers. Thank you.
ಹಾ, ನಿಮ್ಮ.
ಡ್ರೆಸ್ ಎಲ್ಲ ಆದಮೇಲೆ ಒಂದು ಸಲ ಡೈಲಾಗ್ನ ಪ್ರಾಕ್ಟೀಸ್ ಮಾಡಿಸಿದ್ವಿ. ನಾನು ಸ್ವಲ್ಪ ಹೇಳ್ಕೊಟ್ಟಿದ್ದೆ ಫಸ್ಟೇ, ಅದಾದಮೇಲೆ ಸಂಜುನೂ ಸ್ವಲ್ಪ ಹೇಳ್ಕೊಟ್ರು ಡೈಲಾಗ್ನ. ಹೇಗೋ ಹೇಳ್ದ, ಚೆನ್ನಾಗಿ ಮಾಡಪ್ಪ ಅಂತ ಹೇಳಿ ಸ್ಕೂಲಿಗೆ ಕಳಿಸ್ತಿದ್ದೀವಿ. ಇವತ್ತು ಪ್ರೋಗ್ರಾಮ್ಗೆ ನನಗೂ ಹೋಗಬೇಕು ಅಂತ ಇಷ್ಟ ಇತ್ತು, ಬಟ್ ಪೇರೆಂಟ್ಸ್ಗೆ ಅಲೋ ಇರಲಿಲ್ಲ. ಸೊ ಸಂಜು ಇವಾಗ ಅವನ್ನ ಸ್ಕೂಲಿಗೆ ಬಿಟ್ಟು ಅವರು ಆಫೀಸ್ಗೆ ಹೋಗ್ತಾರೆ. ಆಮೇಲೆ ಹೋಗಿ ನಾನು ಕರ್ಕೊಂಡು ಬರಬೇಕು. ಧನ್ವಿತ್ ಹೇಗೆ ಕಾಣಿಸ್ತಿದ್ದಾನೆ ಅಂತ ಕಮೆಂಟಲ್ಲಿ ತಿಳಿಸಿ, ಓಕೆನಾ?
Come straight.
Okay, turn turn side. Turn, turn.
Stop here. You have to stop here.
ಹಾ, turn.
Stop here.
No, turn. Turn, turn, turn.
Photo ಆಯ್ತಾ ಇವತ್ತು?
ಅವನ ಮೊನ್ನೆ ರ್ಯಾಂಪ್ ವಾಕ್ ಮಾಡ್ಕೊಳ್ಳಿ, ಆಯ್ತು. ಆಯ್ತು ತಾನೇ ಎಲ್ಲ ಅವಾಗಲೇ?
ಆಧಾರ್ ಕಾರ್ಡ್ ಫೋಟೋ.
ಏ, ಅವಾಗಲೇ ಸಿಂಗಲ್ ಸಿಂಗಲ್ ತೆಗ್ದಿಲ್ವೇನೋ ಮತ್ತೆ ಏನು?
ವಿಡಿಯೋ.
ವಿಡಿಯೋನಾ?
ನೀವು ಒಂದು ಆ ಕಡೆ ಹೋಗಕ್ಕೆ. ಯಾರು ಹೇಳಿ?
ನಮ್ಮ ಬಾಯಿ ಹೋಗ್ತಿದ್ದೀನಿ.
ಚಿನ್ನು, ಯಾರು ಹೇಳಿದ್ದು? ಹೇಗೆ ಮಾಡಿದೆ?
ಆ
ಹೇಗೆ ಮಾಡಿದೆ? ಆ ಚಿನ್ನು,
ರೈಟ್.
ಹೆಂಗಿತ್ತು ಇವತ್ತು? ಚೆನ್ನಾಯ್ತಾ?
ಪಪ್ಪ ಎಲ್ಲಿ?
ಪಪ್ಪ ಆಫೀಸ್.
ಯಾವ ನೀವು ಬಂದ್ಲೇ ಇಲ್ಲ ಅಲ್ಲಿ?
ಇವತ್ತು ಆಫೀಸ್ ಇದೆಯಲ್ಲ ಪಪ್ಪನಿಗೆ.
ನೀನ್ ಬಂದಿದ್ನ ಅಲ್ಲಿ ನಿಂತ್ಕೊಂಡು ನಾನು ಮಾತಾಡಿದ್ದೆಲ್ಲ ಕೇಳಿಸ್ಕೊಂಡ.
ಹ್ಮ್, ನೋಡ್ದೆ, ಹಂಗೆ ಸುಮ್ಮನೆ ಸೈಲೆಂಟಾಗಿ ಇದ್ಬಿಟ್ಟಿದ್ದಲ್ಲ.
ಏಯ್, ನಾನು ಮಾತಾಡ್ತಿದ್ದೆ ಹೋಗ.
ನಿಜ. ಫ್ರೆಂಡ್ಸ್, ನಮ್ಮ ಚಿನ್ನು ಸ್ಕೂಲಿಂದ ಬಂದಿದ್ದಾನೆ, ಇವಾಗ ಜಸ್ಟ್ ಬಂದ. ಹೇಗಿತ್ತು ಅಂತ ಕೇಳೋಣ. ಚಿನ್ನು, ಹೇಗಿತ್ತು?
ಚೆನ್ನಾಗಿತ್ತು.
ಇಷ್ಟ ಆಯ್ತಾ ನಿನಗೆ? ಎಲ್ಲ ಏನು ಹೇಳಿದ್ರು?
ಚೆನ್ನಾಗಿತ್ತು. ದಮ್ಮೆ ಹೂ ಅಂತ ಕ್ಲಾಪ್ ಮಾಡಿದ್ರು.
ಹೌದಾ? ಬೇರೆಯವರೆಲ್ಲ ಯಾವ ಥರ ಡ್ರೆಸ್ ಮಾಡ್ಕೊಂಡು ಬಂದಿದ್ರು?
ಮಿಲಿಟ್ರಿ, ಐರನ್ ಮ್ಯಾನ್, ಸೂಪರ್ ಮ್ಯಾನ್, ಮತ್ತೆ ಸ್ಪೈಡರ್ ಮ್ಯಾನ್, ಮತ್ತೆ ಮಿಲಿಟ್ರಿ, ಆರ್ಮಿ, ಮತ್ತೆ ನಂತರನೇ ಒಬ್ರು ಸೇಮು.
ಹಾಂ ಹಾಂ ಎಲ್ ಹಾಂ ಹಾಂ ಡಾಕ್ಟರ್ ಆಗಿದ್ರಾ?
ದಾದಾಜಿ, ಡಾಕ್ಟರ್,
ದಾದಾಜಿ. ಹಾಂ, ಸರಿಯಾಗಿ ಕೂತ್ಕೋ ಅಲ್ಲಿ, ಅಲ್ಲಿ ಕೂತ್ಕೋ ಪಾಪು.
post office, post office, ಮತ್ತೆ ಮತ್ತೆ ಮೊಬೈಲ್ ಮೊಬೈಲ್ ಅವರಾಗಿದ್ರು.
Post office, post man, ಮೊಬೈಲ್ ಥರ.
ಹಾಂ, ಆಮೇಲೆ thank you.
ಹ್ಞೂ, ಆಮೇಲೆ ನೀನು ಹೆಂಗೆ ಮಾಡಿದೆ ಹೇಳಪ್ಪ ಬಾಯಲ್ಲಿ. ಅಲ್ಲಿ ನೀನು ಹೆಂಗೆ ಮಾಡಿದೆ?
ನಾನಾದ್ರೂ ಹಿಂಗೆ ನಾನು
ಹೆಂಗೆ ನಿಂತ್ಕೊಂಡು ಮಾಡಿದೆ? ಮಾಡಿ ತೋರ್ಸು.
ಈ ಥರ.
ಹಾಂ, ಮೈಕು ಮೈಕ್ ಇಟ್ಕೊಂಡಿದ್ದಾ?
ಹಾಂ.
ಹಾಂ ಹಾಂ, ಹೇಳು.
My name is Dhanvit. I am studying in first standard.
ಹಾಂ.
My section is green.
ಹ್ಞೂ
I am telling about farmer.
ಹ್ಞೂ
Farmer is the backbone of country.
ಹ್ಞೂ
My grandfather is the farmer.
ಹ್ಞೂ
Uh, uh, farmer, farmer, farmer. Uh, ಊಟ ಕೊಡ್ತಾರೆ ಕೊಡ್ತಾರೆ. ಏನು ಮಾಡಿದ್ದು ದೊಡ್ಡ ಈ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ. ಅಯ್ಯ, ಈರುಳ್ಳಿ ಎಲ್ಲಿ ಅದ?
ಏನು ಆಟ ಆಡ್ತಿದ್ಯಾ?
Teacher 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 ನಾನು ಪಿ ಟಿ ಸರ್, ಅವಳು ಟೀಚರ್.
teacher. ನೀನು ಪಿ ಟಿ ಸರು, ಅವಳು ಟೀಚರಾ? ಸ್ಟೂಡೆಂಟ್ಸ್ ಯಾರು?
ಸ್ಟೂಡೆಂಟ್ಸ್ ಎಲ್ಲ ಮನೆಗೆ ಹೋಗೋರು.
ಎಲ್ಲ ಮನೆಗೆ ಹೋದ್ರಾ? ಹ್ಞೂ ಸರಿ, ನೀನು ಮನೆಗೆ ಹೋಗೋದಲ್ವಾ ಪಿ ಟಿ ಸರ್ ಮನೆಗೆ?
ಇದೇ ನಮ್ಮ ಮನೆ.
ವಾ, ಟೀಚರ್ ಮನೆನೂ ಅದೇನಾ?
ಹಾ, ನಮ್ಮಿಬ್ರು ಸೇಮ್ ಮನೆ ಇದೆ, ಅಲ್ಲಿ ಸ್ಕೂಲ್ ಇದೆ.
ಓ ಸರಿ.
ಯಾರು ಹೋಗಂಗಿಲ್ಲ, ಅಲ್ಲಿ ಲಾಕ್ ಮಾಡಿದ್ದೀವಿ.
ಹ್ಞೂ
ಬೆಳಗ್ಗೆ ಕರೆಕ್ಷನ್ ಆಗ್ತದೆ, ನಾನು ಹೋಗ್ತಿದ್ದೀನಿ.
ಎಲ್ಲೋಗ್ತಿದ್ದೀರಾ ಸರ್? ಹಾಂ,
ನಿಂದು ಅದು ನಂದಿದು. All of you listen, write A B C D. Why are not writing? Not writing anything. Not writing anything. Write A A E I U U R Rai Ro Ro M Ka Ka Ki Ki Ku Ku
P T sir ಹೋಗಿ ಹೋಗಿ ಎಲ್ಲಿ ಪಾಠ ಮಾಡ್ತಿದ್ಯಾ?
Ka first standard come to P T.
ರಿಯಾ ಮನೆಗೆ ಹೋಗ್ತಿದ್ದಾಳೆ ಚಿನ್ನು. ರಿಯಾ ಮನೆಗೆ ಹೋಗ್ತಿದ್ದಾಳೆ.
ನಾನು ಬರಲ್ಲ. ಆತಿಥ್ಯ ಬಂದ.
ಓಕೆ ರಿಯಾ, ಬಾಯ್.
ಆಮೇಲೆ ಬರ್ತೀನಿ ಧನ್ವಿ.
ಬಾ ಚಿನ್ನು, ಒಳಗಡೆ ಹೋಗೋಣ ನಾವು.
ತಡಿ P T sir.
P T sir ಬನ್ನಿ, ಒಳಗಡೆ ಹೋಗೋಣ ಬನ್ನಿ ಸರ್.
ನಾನು ಇಲ್ಲಿ ಜಾಸ್ತಿ ಕೆಲಸ ಮಾಡಬೇಕು.
ಏನು ಕೆಲಸ ಸರ್? ಬನ್ನಿ ಸರ್, ಕಮ್.
ಬರ್ತೀನಿ ಒಂದ್ ಸ್ವಲ್ಪ.
ಇವಾಗ ತಾನೇ ಪಪ್ಪ ಫೋನ್ ಮಾಡಿತ್ತು ಚಿನ್ನು, ಏನು ಮಾಡ್ತಿದ್ದಾನೆ, ಹೋಮ್ವರ್ಕ್ ಎಲ್ಲ ಫಿನಿಶ್ ಮಾಡಿದ್ನಾ ಅಂತ. ಅವನನ್ನು ಆಟ ಆಡಕ್ಕೆ ಕಳಿಸ್ಬೇಡ ಅಂತ ಹೇಳಿದ್ನಲ್ಲ, ಏನೇ ಕಳಿಸಿದ್ಯಾ ಅಂತ ಕೇಳ್ತಿದ್ದೆ ಪಪ್ಪ. ಬಾ
ತಡಿ.
ಬಾ ಅಂದೆ. ಬಪ್ಪ ಬೇಗ ಬಾ, ನಡಿ ಒಳಗಡೆ ಬೇಗ ಹೋಮ್ವರ್ಕ್ ಎಲ್ಲನೂ ಫಿನಿಶ್ ಮಾಡಿಬಿಡು.
ಊಟನೇ ಮಾಡಿಲ್ಲ.
ಹಾಂ, ಊಟ ಮಾಡ್ರಿ. ಊಟ ಮಾಡಿಬಿಟ್ಟು ಹೋಮ್ವರ್ಕ್ ಫಿನಿಶ್ ಮಾಡು, ಓಕೆ?
ಆಮೇಲೆ ಸ್ವಲ್ಪ ಟಿವಿ.
ಚಿನ್ನು, ಪಿಲ್ಲೋಸ್ ಏನಾಗಲ್ಲ, ಯಾಕೆ ಹಿಂಗೆ ಮಾಡ್ತಿದ್ಯಾ ಚಿನ್ನು? ಹಾಂ ನೋಡಿ, ಪಿಲ್ಲೋಸ್ ಎಲ್ಲ ಹಾಳಾಗಲ್ವಾ? ಯಾವ ರೀತಿ ಮಾಡ್ತಿದ್ದಾನೆ ಅಂತ. ಇಷ್ಟೊತ್ತು ಅದನ್ನೆಲ್ಲ ತಲೆಗೆಲ್ಲ ಹಾಕೊಂಡು ಆಡಿದ್ದಾಯ್ತು, ಇವಾಗ ಕಾಲ್ಗೆ ಹಾಕೊಂಡಿದ್ದಾನೆ. ಏನಾಟ ಚಿನ್ನೋದು? ಹಾಂ, Super ಮ್ಯಾನಾ?
Superman.
Super man, spider man, iron man ಎಲ್ಲ ಬರ್ತಾ ಇರ್ತಾರೆ ಇವನ್ ಮೈ ಮೇಲೆ ಅವಾಗ ಅವಾಗ ಅಲ್ವಾ? ಒಂದೊಂದ್ಸಲ ಸೂಪರ್ ಮ್ಯಾನ್ ಆಗ್ತಾನೆ, ಒಂದೊಂದ್ಸಲ ಸ್ಪೈಡರ್ ಮ್ಯಾನ್ ಆಗ್ಬಿಟ್ರಂತೂ ಕೇಳೋಂಗೆ ಇಲ್ಲ. ಅಲ್ಲಿಂದ ಇಲ್ಲಿಗೆ ಜಂಪು, ಇಲ್ಲಿಂದ ಅಲ್ಲಿಗೆ ಜಂಪು. ಈಗ ಸೂಪರ್ ಮ್ಯಾನ್ ಬಂದಿದ್ದಾನಂತೆ. ನೆಕ್ಸ್ಟ್ ಯಾವ ಮ್ಯಾನ್ ಬರ್ತಾನೆ?
ಗೊತ್ತಿಲ್ಲ.
ಐರನ್ ಮ್ಯಾನಾ? ಐರನ್ ಮ್ಯಾನ್ ಬರ್ತಾನೆ ನೆಕ್ಸ್ಟು.
ಹ್ಮ್
ಸಾಕು, ಎತ್ತಿಡೀಗ.
ನಾನು ಹಾರ್ಸ್ ಹೊಡಿತಿದ್ದೀನಿ.
ಹ್ಞೂ ಸಾಕು ಪಾಪು, ಎತ್ತಿಡು, ತೆಗ್ದಿಡು ಈಗ. ಸಂಜು ಆಫೀಸಿಂದ ಬಂದು ಕರ್ಣ ಸೀರಿಯಲ್ ನೋಡ್ತಿದ್ದಾರೆ. ನಾವು ಡೈಲಿ ಕರ್ಣ ಸೀರಿಯಲ್ ನೋಡ್ತೀವಿ, ಅದರಿಂದಾಗಿ ಕರ್ಣ ಕ್ಯಾರೆಕ್ಟರ್ ತುಂಬ ಇಷ್ಟ ಆಗಿಬಿಟ್ಟು ಚಿನ್ನು ನಾನು ಕರ್ಣ ಆಗ್ತೀನಿ ಅಂತ ಹೇಳಿ ಒಂದು ಮರದ ಕೋಲನ್ನ ತಂದು ಈ ರೀತಿ ಬಿಲ್ಲು ಬಣ್ಣ ಥರ ರೆಡಿ ಮಾಡ್ಕೊಂಡಿದ್ದಾನೆ. ಮಕ್ಕಳು ಹೇಗೆಲ್ಲ ಟ್ರೈ ಮಾಡ್ತಾರೆ ಅಲ್ವಾ, ಹೇಗೆ ಮಾಡ್ಕೊಂಡಿದ್ದಾನೆ ನೋಡಿ. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. Happy children's day Chinnu.
Thank you.
ಬೇಗ ಬೇಗ ತಿನ್ನು. ಚಿನ್ನುಗೆ ಇವತ್ತು half day class, children's day ಇದೆಯಲ್ಲ, ಸೊ ಅದರಿಂದಾಗಿ ಸೆಲೆಬ್ರೇಷನ್ ಮಾಡೋದಕ್ಕೆ ಹಾಫ್ ಡೇ ಕ್ಲಾಸ್ ಮಾಡಿದ್ದಾರೆ. ನಿನ್ನೆನೇ ಫ್ಯಾನ್ಸಿ ಡ್ರೆಸ್ ಎಲ್ಲ ಇತ್ತು. ಹಾಗೆ ಇವತ್ತು ತಿಂಡಿಗೆ ನಾನು ಪುಳಿಯೋಗರೆ ಮಾಡಿದ್ದೆ. ಇವತ್ತೇನು ಅವನಿಗೆ ಲಂಚ್ ಎಲ್ಲ ಕೊಟ್ಕೊಳ್ಸೋ ಹಾಗಿಲ್ಲ, ಜಸ್ಟ್ ಸ್ನ್ಯಾಕ್ಸ್ ಮಾತ್ರ. ಸೊ ಇವಾಗ ಡ್ರೈ ಫ್ರೂಟ್ಸ್ ಕೊಟ್ಟು ಕೂರಿಸಿದ್ದೀನಿ, ಅದಾದಮೇಲೆ ತಿಂಡಿ ಕೊಡಬೇಕು. ಇವತ್ತು ಸ್ನ್ಯಾಕ್ಸ್ಗೆ ನಾನು ಗಾವ ಹಾಕ್ತಿದ್ದೀನಿ, ಜಸ್ಟ್ ಸ್ನ್ಯಾಕ್ಸ್ ತೊಗೊಂಡು ಬರೋದಕ್ಕೆ ಹೇಳಿದ್ದಾರೆ. ಸೊ ಇವಾಗ ಕಳಿಸ್ತಿದ್ದೀನಿ. ನೆನ್ನೆ ಅಂತೂ ಫ್ಯಾನ್ಸಿ ಡ್ರೆಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಹೇಗೆ ಮಾಡಿದ್ದಾನೆ ಅಂತ ಅಂದ್ಬಿಟ್ಟು ನೀವು ಸಹ ತಿಳಿಸಿ. ನನಗೆ ಹೋಗೋದಕ್ಕೆ ಅವ್ನ ಸ್ಕೂಲ್ ಹತ್ರ ತುಂಬ ಇಷ್ಟ ಆಯಿತು, ಬಟ್ ಪೇರೆಂಟ್ಸ್ಗೆ ಅಲೋ ಇಲ್ದಿರೋದ್ರಿಂದ ನಾನು ಹೋಗೋದಕ್ಕಾಗಲಿಲ್ಲ. ಹೋಗಿದ್ದಿದ್ರೆ ಖಂಡಿತ ಅವ್ನು ಹೇಗೆ ಮಾಡ್ದ ಅನ್ನೋದನ್ನು ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೆ. ನಮ್ಮ ಚಿನ್ನುಗೆ ವಾಕಬಲ್ ಡಿಸ್ಟೆನ್ಸ್ ಇರೋದ್ರಿಂದ ಸ್ಕೂಲು ಅವನು ಆರಾಮಾಗಿ ಹೋಗ್ಬೋದು. ಫ್ರೆಂಡ್ಸ್, ಇವತ್ತು ಚಿಲ್ಡ್ರನ್ಸ್ ಡೇ ಇತ್ತಲ್ವಾ, ಚಿನ್ನು ಇವಾಗ ತಾನೇ ಸ್ಕೂಲ್ ಮುಗಿಸ್ಕೊಂಡು ಬಂದಿದ್ದಾನೆ. ಏನು ಕೊಟ್ಟರು ಚಿನ್ನು?
Pencil, chocolates,
chocolates. ಯಾವ್ಯಾವ ಚಾಕ್ಲೇಟ್ಸ್ ಕೊಟ್ಟಿದ್ದಾರೆ?
ಪರ್ಕೋ ಮತ್ತು
ಹಾಂ, ಪರ್ಕಲ್ ಅದು ಮಂಚ್, ಹಾಂ,
ಮಂಚು ಮತ್ತು ಡೈರಿ ಮಿಲ್ಕ್ ಚಾಕ್ಲೇಟ್.
ವಾವ್, ನನಗೆ ಕೊಡ್ತೀಯಾ?
ಹಿಂಗೆ ಹೋಗುತ್ತೆ.
ಶೇರ್ ಮಾಡ್ತೀಯಾ?
ಬಾಯ್.
Happy, happy, happy.
ಮಕ್ಳಿಗೆ ಚಿಲ್ಡ್ರನ್ಸ್ ಡೇ ಅಂದರೆ ಎಷ್ಟು ಖುಷಿ. ಡ್ಯಾನ್ಸ್ ಮಾಡಿದ್ನತೆ ಚಿನ್ನು, ಯಾವ ಡ್ಯಾನ್ಸ್ ಮಾಡಿದೆ?
Pushpa, Pushpa.
ಪುಷ್ಪ ಪುಷ್ಪ ಹೆಂಗೆ ಮಾಡಿದೆ ತೋರಿಸು.
Pushpa, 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 Pushpa.
ಸರಿಯಾಗಿ ಮಾಡಬೇಕು.
Amashe.
ಅಯ್ಯೋ ಮಾಡಬೇಕು, ಬಾಯ್ಲಿ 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 ಬಾಯ್ಲಿ. ಹೆಂಗ್ ಮಾಡಿದೆ ತೋರ್ಸಪ್ಪ. ನಮ್ಮ ಚಿನ್ನು ಪುಷ್ಪ ಪುಷ್ಪ ಸಾಂಗ್ಗೆ ಡ್ಯಾನ್ಸ್ ಮಾಡ್ಬಿಟ್ಟು ಬಂದಿದ್ದಾನೆ ಇವತ್ತು. ಮಾಡಪ್ಪ, ಹೆಂಗ್ ಮಾಡಿದೆ ತೋರ್ಸು.
Pushpa, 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 Pushpa. Pushpa, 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 Pushpa.
ಹಾಗೆ ಇವತ್ತು ಚಿಲ್ಡ್ರನ್ಸ್ ಡೇ ಇದ್ದಿದ್ದರಿಂದಾಗಿ ಚಿಲ್ಡ್ರನ್ಸ್ ಡೇ ಸ್ಪೆಷಲಾಗಿ ಏನಾದರೂ ಸ್ವೀಟ್ ಮಾಡಿಕೊಡಮ್ಮ ಅಂತ ಕೇಳ್ತಿದ್ದ. ಸೊ ಅದರಿಂದಾಗಿ ಏನಾದರೂ ಮಾಡಿಕೊಡೋಣ ಅಂತ ಹೇಳಿ ಚಿರೋಟಿ ಮಾಡ್ತಿದ್ದೀನಿ, ಮಾಡಿಕೊಡೋಣ ಅಂತ. ಯಾವಾಗಲೂ ಚಿಲ್ಡ್ರನ್ಸ್ ಡೇಲಿ ಏನಾದರೂ ಸ್ವೀಟ್ ಮಾಡಿಕೊಡ್ತೀನಿ ಅವನಿಗೆ. ನಾನು ಕಿಚನಲ್ಲಿ ಮಾಡೋದಕ್ಕೆ ನಂಗೆ ಬೋರ್ ಆಗ್ತಿದೆ ಅಂತ ಹೇಳಿದೆ. ಅದಕ್ಕೆ ಸಂಜು ಟಿ ವಿ ನೋಡ್ಕೊಂಡು ಆರಾಮಾಗಿ ಮಾಡಿಕೊಡು ಅಂತ ಹೇಳಿಬಿಟ್ಟು ಗ್ಯಾಸ್ ಸ್ಟವ್ ಎಲ್ಲನೂ ತಂದು ಹಾಲಲ್ಲಿ ಇಟ್ಕೊಟ್ಟಿದ್ದಾರೆ. ಸೊ ಅದರಿಂದಾಗಿ ಟಿ ವಿ ನೋಡ್ತಾ ಆರಾಮಾಗಿ ಮಾಡಿಕೊಟ್ಟೆ. ಏನೋ ಒಂಥರ ಆರಾಮ ಅನಿಸ್ತು. ಕಿಚನಲ್ಲಿ ಒಬ್ಬಳೇ ಮಾಡೋದಕ್ಕೆ ಬೋರ್ ಆಗ್ತಿತ್ತು, ಅವರಿಬ್ಬರು ಟಿ ವಿ ನೋಡ್ತಿದ್ರು. ಸೊ ಅದರಿಂದಾಗಿ ನಾನು ಮಾತ್ರ ಒಬ್ಬಳೇ ಮಾಡಬೇಕಾ ಅಂದೆ. ಅದಕ್ಕೆ ಅವರು ಗ್ಯಾಸ್ ಸ್ಟವ್ನೇ ತಂದು ಹಾಲಲ್ಲಿ ಇಟ್ಕೊಟ್ಬಿಟ್ಟಿದ್ದಾರೆ, ನೀನು ಟಿ ವಿ ನೋಡ್ಕೊಂಡು ಆರಾಮಾಗಿ ಮಾಡಿಕೊಡು ಅಂತ ಹೇಳಿ. ಸೊ ಇವಾಗ ಮಾಡಿಕೊಡ್ತಿದ್ದೀನಿ. ಮಕ್ಕಳಿಗೆ ತುಂಬ ಖುಷಿಯಾಗುತ್ತೆ ಸ್ವೀಟೆಲ್ಲ ಅಲ್ವಾ. ಸೊ ಅದರಿಂದಾಗಿ ಚಿಲ್ಡ್ರನ್ಸ್ ಡೇ ಅಂತ ಹೇಳಿಬಿಟ್ಟು ಮಾಡಿ ಕೊಡ್ತಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಿಷ್ಟು ನಮ್ಮ ಚಿಲ್ಡ್ರನ್ಸ್ ಡೇ ಸ್ಪೆಷಲ್ ವಿಡಿಯೋ ಆಗಿತ್ತು. ಹಾಗೆ ಫ್ಯಾನ್ಸಿ ಡ್ರೆಸ್ ಎಲ್ಲ ಹೇಗೆ ಬಂದಿದೆ ಒಂದು ಅನ್ನೋದನ್ನು ನೀವು ಕಮೆಂಟಲ್ಲಿ ತಿಳಿಸಿ. ಹಾಗೆ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋಸ್ನ ಶೇರ್ ಮಾಡಿ ಸಪೋರ್ಟ್ ಮಾಡಿ, ಓಕೆನಾ? ಚಿರೋಟಿ ಎಲ್ಲ ರೆಡಿಯಾಗಿದೆ. ಚಿನ್ನೂ ತಿನ್ನೋದಕ್ಕೆ ರೆಡಿಯಾಗಿ ಕೂತ್ಬಿಟ್ಟಿದ್ದಾನೆ, ಅಮ್ಮ ಆಯಿತಾ ಅಮ್ಮ ಆಯಿತಾ ಅಂತ ಅಂದ್ಕೊಂಡು. ಅವನಿಗೆ ಸ್ವೀಟ್ಸ್ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಅದರಿಂದಾಗೇ ಮಾಡಿದೆ. ಸಂಜುಗೂ ಇಷ್ಟ ಚಿರೋಟಿ ಅಂತ ಅಂದರೆ. ಸೊ ಸಿಂಪಲಾಗಿ ಬೇಗ ಮಾಡಿಬಿಡ್ಬೋದಲ್ವಾ ಅಂತ ಹೇಳಿ ಸಿಂಗಲ್ ಚಿರೋಟಿ ಮಾಡ್ತಿದ್ದೀನಿ. ಅವನಂತೂ ವೆಯ್ಟ್ ಮಾಡ್ತಾ ಕೂತಿದ್ದಾನೆ, ಎಷ್ಟೊತ್ತಿಗೆ ಅಮ್ಮ ಕೊಡ್ತಾರೋ ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then take care, bye bye, thank you for watching.